ನಿಂಬೆ ಹಣ್ಣಿನ ಜೊತೆ ತುಂಬಾ ಜನಕ್ಕೆ ತುಂಬಾ ಕನ್ಫ್ಯೂಷನ್ಸ್ ಇದೆ. ಇದನ್ನ ಯಾವ ರೀತಿ ಉಪಯೋಗಿಸ್ಬೇಕು, ಯಾರ ಆರೋಗ್ಯಕ್ಕೆ ಒಳ್ಳೇದು, ಯಾವ ರೀತಿ ಉಪಯೋಗಿಸಿದ್ರೆ ನಮ್ಮ ಆರೋಗ್ಯಕ್ಕೆ ಹೆಚ್ಚಿನ ಲಾಭ ಸಿಗುತ್ತೆ, ಮತ್ತೆ ಇದನ್ನ ಯಾರು ಉಪಯೋಗಿಸಬಾರ್ದು, ಮತ್ತೆ ಇದರಿಂದ ಏನಾದ್ರೂ ಡಿಸ್ಅಡ್ವಾಂಟೇಜಸ್ ಇದೆಯಾ? ಬನ್ನಿ, ಎಲ್ಲಾ ಕ್ವಶನ್ಸ್ಗಳಿಗೂ ಇವತ್ತು ಉತ್ತರ ಇಲ್ಲಿದೆ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಒಂದು ಗ್ಲಾಸ್ ನೀರಿಗೆ ನಿಂಬೆ ಹಣ್ಣಿನ ರಸ ಹಾಕ್ಬಿಟ್ಟು ಕುಡಿಯೋದ್ರಿಂದ ತುಂಬಾ ಆರೋಗ್ಯದ ಲಾಭಗಳಿದೆ. ಮೊದಲನೇ ಬೆನಿಫಿಟ್ ಏನು ಅಂತಂದ್ರೆ, ನೀವು ಊಟ ಮಾಡಿದಂತ ಆಹಾರ ತುಂಬಾ ಚೆನ್ನಾಗಿ ಡೈಜೆಷನ್ ಆಗ್ಲಿಕ್ಕೆ ಅದು ಸಹಾಯ ಮಾಡುತ್ತೆ. ನಿಂಬೆ ಹಣ್ಣಲ್ಲಿ ಇರುವಂತಹ ಸಿಟ್ರಿಕ್ ಆಸಿಡ್ ಡೈಜೆಷನ್ ನ ಇಂಪ್ರೂವ್ ಮಾಡುತ್ತೆ. ಅದರಿಂದ ಅಸಿಡಿಟಿ, ಬ್ಲೋಟಿಂಗು ಕಡಿಮೆ ಆಗುತ್ತೆ. ಅದ್ರಲ್ಲೂ ತುಂಬಾ ವಯಸ್ಸಾಗಿರೋರ್ಗೆ ಇದರದ್ದು ಆರೋಗ್ಯ ಲಾಭ ಜಾಸ್ತಿ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ವಯಸ್ಸಾಗ್ತಾ ಇದ್ದಂಗೆ ನಮ್ಮ ಹೊಟ್ಟೆ ಒಳಗಡೆ ಸ್ಟಮಕ್ ಆಸಿಡ್ ತುಂಬಾ ಕಡಿಮೆ ಆಗ್ತಾ ಬರುತ್ತೆ. ನಿಂಬೆ ಹಣ್ಣಿನ ಜ್ಯೂಸ್ ನ ಕುಡಿಯೋದ್ರಿಂದ ಇದ್ರಲ್ಲಿರುವಂತಹ ಸಿಟ್ರಿಕ್ ಆಸಿಡ್ ಹೊಟ್ಟೆ ಒಳಗಡೆ ಹೋಗಿ ಮಿಕ್ಸ್ ಆಗಿ ಅದು ಬ್ಯಾಲೆನ್ಸ್ ಮಾಡುತ್ತೆ. ಆಗ ನಿಮ್ ಹೊಟ್ಟೆ ತುಂಬಾ ಲೈಟ್ ಅಂತ ಫೀಲ್ ಆಗಕ್ ಸ್ಟಾರ್ಟ್ ಆಗುತ್ತೆ. ಎರಡನೇದು, ನಮ್ಮ ದೇಹವನ್ನ ಹೈಡ್ರೇಟ್ ಮಾಡುತ್ತೆ. ನಿಮ್ಮೆಲ್ಲರಿಗೂ ಗೊತ್ತು ನಮ್ಮ ದೇಹಕ್ಕೆ ನೀರು ಎಷ್ಟು ಅವಶ್ಯಕ ಅಂತ. ರಾತ್ರಿ ನಾವು ಒಂದ್ ಏಳರಿಂದ ಎಂಟು ಗಂಟೆ ನಿದ್ದೆ ಮಾಡ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ದೇಹ ಸ್ವಲ್ಪ ಡಿಹೈಡ್ರೇಟ್ ಆಗಿರುತ್ತೆ. ಆಗ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರಿಗೆ ಸ್ವಲ್ಪ ನಿಂಬೆ ರಸ ಹಾಕ್ಬಿಟ್ಟು ಕುಡಿದ್ರೆ ನಮ್ಮ ದೇಹನೂ ಕೂಡ ಹೈಡ್ರೇಟ್ ಆಗೋಗ್ಬಿಡತ್ತೆ. ಇದರಿಂದ ತಲೆನೋವು ಕಡಿಮೆ ಆಗುತ್ತೆ, ಸುಸ್ತು ಕೂಡ ಕಡಿಮೆ ಆಗೋಗುತ್ತೆ, ಡೈಜೆಷನ್ ಕೂಡ ತುಂಬಾ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಆರೋಗ್ಯ ಲಾಭ ಅಂತಂದ್ರೆ ನಮ್ಮ ಸ್ಕಿನ್ ತುಂಬಾ ಗ್ಲೋ ಆಗುತ್ತೆ. ಯಾಕೆ ಅಂದ್ರೆ ಇದರಲ್ಲಿ ಸಿ ವಿಟಮಿನ್ ಇರುತ್ತೆ, ಕೊಲಾಜನ್ ಪ್ರೊಡಕ್ಷನ್ಗೂ ಸಹಾಯ ಮಾಡುತ್ತೆ. ವಿಟಮಿನ್ ಸಿ ಜೊತೆಗೆ ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಇದು ಫ್ರೀ ರ್ಯಾಡಿಕಲ್ ವಿರುದ್ಧ ಹೋರಾಡುತ್ತೆ, ನಮ್ಮ ಸ್ಕಿನ್ ಡ್ಯಾಮೇಜ್ ಆಗೋದು ಕಡಿಮೆ ಮಾಡುತ್ತೆ, ಮತ್ತೆ ಗ್ಲೋ ಚೆನ್ನಾಗಾಗುತ್ತೆ, ನಮ್ಮ ಸ್ಕಿನ್ ನ ಪ್ರೊಟೆಕ್ಟ್ ಮಾಡುತ್ತೆ, ವ್ರಿಂಕಲ್ಸ್ ಕೂಡ ನಿಧಾನವಾಗಿ ಬರುತ್ತೆ. ನೆಕ್ಸ್ಟ್ ಇಮ್ಯುನಿಟಿನ ಇಂಪ್ರೂವ್ ಮಾಡುತ್ತೆ, ರೋಗ ನಿರೋಧಕ ಶಕ್ತಿನ. ಇದರಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರೋದ್ರಿಂದ ಅಷ್ಟು ಸುಲಭವಾಗಿ ಬೇಗ ನಮ್ಮ ದೇಹಕ್ಕೆ ಕಾಯಿಲೆಗಳು ಅಟ್ಯಾಕ್ ಆಗ್ಬಾರ್ದು, ಆ ರೀತಿ ನಮ್ಮ ದೇಹನ ನೋಡ್ಕೊಳ್ಳುತ್ತೆ ಇದು. ನೆಕ್ಸ್ಟ್ ಸಣ್ಣ ಆಗಕ್ಕೂ ಕೂಡ ಸಹಾಯ ಮಾಡುತ್ತೆ. ಹೇಗೆ ಅಂತಂದ್ರೆ, ನೀವು ಸಣ್ಣ ಆಗ್ಬೇಕು ಅಂತಂದ್ರೆ ಇದಕ್ಕೆ ಒಂದಷ್ಟು ಸಕ್ಕರೆ ಹಾಕೊಳ್ಳೋದು, ಬೆಲ್ಲ ಹಾಕೊಳ್ಳೋದು, ಜೇನುತುಪ್ಪ ಹಾಕೊಳ್ಳೋದು ಆ ರೀತಿ ಮಾಡಬಾರ್ದು. ಜಸ್ಟ್ ಪ್ಲೈನ್ ಉಗುರು ಬೆಚ್ಚಗಿರೋ ನೀರಿಗೆ ಅರ್ಧ ನಿಂಬೆಹಣ್ಣು ರಸ ಹಾಕ್ಬಿಟ್ಟು ಮಾತ್ರ ಕುಡಿದ್ರೆ ಅದು ನಿಮ್ಗೆ ಸಹಾಯ ಮಾಡುತ್ತೆ. ನಿಂಬೆಹಣ್ಣು ಜ್ಯೂಸ್ ಕುಡಿದ ತಕ್ಷಣ ಸಣ್ಣ ಆಗೋಗ್ತೀವಾ ಅಂತ ಕೇಳಿದ್ರೆ ಇಲ್ಲ. ಈಗ ನೀವು ಚೆನ್ನಾಗಿ ತಿನ್ನ ತಿನ್ಬಿಟ್ಟು ಏನೂ ಎಕ್ಸರ್ಸೈಸ್ ಮಾಡದೆ ಚೆನ್ನಾಗಿ ಮಲ್ಕೊಂಡಿದ್ರೆ ಹೆಂಗ್ ಸಣ್ಣ ಆಗುತ್ತಲ್ವಾ? ಸೊ ನಮ್ ಫುಡ್ ಮೇಲೂ ಕಾನ್ಸಂಟ್ರೇಟ್ ಮಾಡಬೇಕು, ಎಕ್ಸಸೈಸು ಮಾಡಬೇಕು. ಅದ್ರ ಜೊತೆಗೆ ನಿಂಬೆಹಣ್ಣು ಜ್ಯೂಸ್ ಕುಡಿಯೋದ್ರಿಂದ ಇಂಡೈರೆಕ್ಟ್ ಆಗಿ ಒಂದ್ ರೀತಿ ಅದು ಸಹಾಯ ಮಾಡುತ್ತೆ. ಆಯುರ್ವೇದದ ಪ್ರಕಾರ ನಮ್ಮ ದೇಹದಲ್ಲಿ ಇರುವಂತಹ ಹೆಚ್ಚಿನ ಕೊಬ್ಬಿನ ಅಂಶವನ್ನ ಇದು ಕರಗಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಅದರಿಂದ ವೆಯ್ಟ್ ಕಂಟ್ರೋಲ್ ಆಗುತ್ತೆ, ಹಸಿವು ಕೂಡ ಜಾಸ್ತಿ ಆಗದೆ ಇರೋ ರೀತಿ ನೋಡ್ಕೊಳ್ಳುತ್ತೆ. ನೆಕ್ಸ್ಟ್ ನಮ್ಮ ದೇಹವನ್ನೇ ಇದು ಡಿಟಾಕ್ಸಿಫೈ ಮಾಡುತ್ತೆ. ನಮ್ಮ ದೇಹದಲ್ಲಿರುವಂತಹ ವಿಷಕಾರಿ ಅಂಶಗಳನ್ನ ತೆಗ್ದು ಹಾಕ್ಬಿಡತ್ತೆ. ಡೈರೆಕ್ಟ್ ಆಗಲ್ಲ, ಇಂಡೈರೆಕ್ಟ್ ಆಗಿ. ನಿಮಗೆ ಗೊತ್ತು, ನಮ್ಮ ಕಿಡ್ನಿ, ಲಿವರ್ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಸತತವಾಗಿ ಕೆಲಸ ಮಾಡ್ತಾನೆ ಇರತ್ತೆ. ಈ ಅಂಗಾಂಗಗಳನ್ನ ಹೈಡ್ರೇಟ್ ಆಗಿಡ್ಲಿಕ್ಕೆ ಇದು ಸಹಾಯ ಮಾಡುತ್ತೆ. ಆಗ ಕಿಡ್ನಿ, ಲಿವರು ನಮ್ಮ ದೇಹದಿಂದ ವಿಷಕಾರಿ ಅಂಶಗಳನ್ನ ತುಂಬಾ ಎಫಿಷಿಯಂಟ್ ಆಗಿ ಹೊರಗಾಕತ್ತೆ. ತುಂಬಾ ಜನ ನಿಂಬೆಹಣ್ಣು ಜ್ಯೂಸ್ ಕುಡಿಯೋದ್ರಿಂದ ಅಸಿಡಿಟಿ ಆಗುತ್ತಾ ಅಥವಾ ಆಸಿಡ್ ಬರ್ನ್ ಆಗುತ್ತಾ ಅಂತ ಕೇಳಿದ್ರೆ, ಮಾಡ್ರೇಟ್ ಲೆವೆಲ್ ಅಲ್ಲಿ ತಗೊಳ್ಳೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಆದ್ರೆ ಆಲ್ರೆಡಿ ಯಾರು ತುಂಬಾ ಗ್ಯಾಸ್ಟ್ರಿಕ್ ಇಶ್ಯೂ ಇಂದ ಸಫರ್ ಆಗ್ತಿದ್ರೆ, ಅಸಿಡಿಟಿ ಇತ್ತು ಅಂತಂದ್ರೆ, ಅಂಥವ್ರು ಕುಡಿದ್ರೆ ಅವರಿಗೆ ಸ್ವಲ್ಪ ಟ್ರಿಗರ್ ಆಗುತ್ತೆ. ಇದನ್ನ ಸರಿಯಾದ ರೀತಿಯಲ್ಲಿ ತಗೋಬೇಕಾಗತ್ತೆ. ಎಷ್ಟು ತಗೋಬೇಕು ಒಂದ್ ದಿನದಲ್ಲಿ ಅಂತ ಕೇಳಿದ್ರೆ, ಜಸ್ಟ್ ಇನ್ನೂರ ಐವತ್ತು ಎಮ್ ಎಲ್ ನೀರಿಗೆ ಅರ್ಧ ನಿಂಬೆ ಹಣ್ಣಿನ ಜ್ಯೂಸ್ನ ಹಾಕಿ. ಅದು ಉಗುರು ಬೆಚ್ಚಗಿರೋ ನೀರಿಗೆ ಹಾಕಿದ್ರೆ ತುಂಬಾ ಒಳ್ಳೇದು. ಯಾವಾಗ ಕುಡಿಯೋದು ಬೆಸ್ಟ್ ಅಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲ್ ಕುಡೀರಿ, ಇಲ್ಲ ಬ್ರೇಕ್ಫಾಸ್ಟ್ ಮಾಡೋ ಮೂವತ್ತು ನಿಮಿಷದ ಮುಂಚೆ ಕುಡೀರಿ. ಒಂದಿನ ಕುಡಿದ್ಬಿಟ್ಟು ಎಲ್ಲ ಆರೋಗ್ಯ ಲಾಭ ಸಿಗುತ್ತಾ ಅಂದ್ರೆ ಖಂಡಿತ ಇಲ್ಲ. ನಿರಂತರವಾಗಿ ಪ್ರತಿದಿನ ಇದನ್ನ ಕುಡಿತಾ ಇದ್ರೆ ನಿಮ್ಗೆ ಆರೋಗ್ಯ ಲಾಭ ಸಿಗುತ್ತೆ. ಟೇಸ್ಟ್ಗೆ ಬೇಕು ಅಂದ್ರೆ ನೀವು ಪುದೀನ ಹಾಕೋಬಹುದು, ಶುಂಠಿ ಹಾಕೋಬಹುದು. ಇದನ್ನ ಯಾರ್ ತಗೋಬಾರ್ದು ಅಂತ ಕೇಳಿದ್ರೆ, ಅಕಸ್ಮಾತ್ ಯಾರಾದ್ರೂ ಹಲ್ಲಿನ ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಅಂತವ್ರು ತಗೊಳಕ್ ಹೋಗ್ಬೇಡಿ. ಈ ನಿಂಬೆ ಹಣ್ಣು ಜ್ಯೂಸು ಆರೋಗ್ಯಕ್ಕೆ ಒಳ್ಳೇದು ಅಂತ ತುಂಬಾನು ಕುಡಿಯಕ್ ಹೋಗ್ಬೇಡಿ. ಒಂದು ಗ್ಲಾಸು ಮ್ಯಾಕ್ಸಿಮಮ್ ಅಂದ್ರೆ ಎರಡು ಗ್ಲಾಸು, ಅದ್ರ ಮೇಲೆ ಕುಡಿಯಕ್ ಹೋಗ್ಬೇಡಿ. ಕುಡಿತು ಅಂತಂದ್ರೆ ನಿಮ್ ಹೊಟ್ಟೆ ಒಳಗಡೆ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಸಿಟ್ರಿಕ್ ಫ್ರೂಟ್ಸ್ ತಿಂದ್ರೆ ಯಾರಿಗಾರು ಅಲರ್ಜಿ ಆಗುತ್ತೆ ಅಂದ್ರೆ ಅವ್ರು ತಗೊಳಕ್ ಹೋಗ್ಬೇಡಿ. ಹಲ್ಲು ತುಂಬಾ ಸೆನ್ಸಿಟಿವ್ ಇದೆ ಅಂತಂದ್ರೆ ಅವ್ರು ಕುಡಿಯಕ್ ಹೋಗ್ಬೇಡಿ. ಕಿಡ್ನಿ ಮತ್ತೆ ಗಾಲ್ ಬ್ಲಾಡರ್ ಅಲ್ಲಿ ಏನಾದ್ರು ಸಮಸ್ಯೆ ಇತ್ತು ಅಂತಂದ್ರೆ ನಿಮ್ ಡಾಕ್ಟರ್ ಹತ್ರ ಕೇಳ್ಬಿಟ್ಟು ಅವ್ರ ಸಲಹೆ ಮೇರೆಗೆ ತಗೊಳ್ಳಿ. ಆಗ್ಲೇ ಹೇಳ್ದಂಗೆ ಅಸಿಡಿಟಿ ಮತ್ತೆ ಪೆಪ್ಟಿಕ್ ಅಲ್ಸರು ಮತ್ತೆ ಇನ್ನೂ ಬೇರೆ ರೀತಿ ಏನಾದ್ರು ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆ ಇತ್ತು ಅಂತಂದ್ರೆ ಅವ್ರು ತಗೊಳಕ್ ಹೋಗ್ಬೇಡಿ. ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ತಗೊಂಡ್ರೆ ಆರೋಗ್ಯದ ಲಾಭ ಹೆಚ್ಚಾಗುತ್ತೆ. ಅದನ್ನ ಯಾವ ರೀತಿ ಉಪಯೋಗಿಸ್ಬೇಕು ಅಂತ ನಿಮ್ಗೆ ಗೊತ್ತಾಯ್ತು. ಇದೀಗ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡೋ ಮೂಲಕ ಅವರಿಗೂ ಕೂಡ ತಿಳಿಸಿ. ಕಮೆಂಟ್ ಬಾಕ್ಸ್ ಅಲ್ಲಿ ಏನನ್ಸ್ತು ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ವಿಡಿಯೋಸ್ಗಳು ಮಿಸ್ ಆಗಬಾರ್ದು ಅಂತಂದ್ರೆ ತಪ್ಪದೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.